ನನ್ನ ಮಗ ಅಣ್ಣವ್ರೆ, ನಾನು ಜನರು ಎಷ್ಟು ಪ್ರೀತಿಸ್ತೀನಿ ಅಂತ ಗೊತ್ತಾ ನಿಮಗೆ? ಆದರೂ ಕೂಡ ಜನರು ನನ್ನನ್ನು ಇಷ್ಟ ಪಡ್ತಾ ಇಲ್ಲ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಅವರು ನನ್ನನ್ನು ಸುಲಭವಾಗಿ ಒಪ್ಕೊಳ್ತಾ ಇಲ್ಲ. ನಾನು ಏನು ತಪ್ಪು ಮಾಡಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಇದು ಏನಕ್ಕೆ ಅಂತ ಸ್ವಲ್ಪ ಹೇಳ್ತೀರಾ? ಅರ್ಥ ಆಯ್ತಾ?
ಎಂಥ ಮಾತು ಹೇಳ್ಬಿಟ್ರಿ ವೆಂಕಟ್. ಒಂದು ವಿಷಯ ತಿಳ್ಕೊಳ್ಳಿ, ನೀವೊಬ್ಬರೇ ಈ ಸಮಸ್ಯೆ ಎದುರಿಸ್ತಾ ಇಲ್ಲ. ಜನರ ಮೆಚ್ಚುಗೆಯನ್ನು ಪಡೆಯೋದಕ್ಕೆ ತುಂಬ ಪ್ರಯತ್ನ ಮಾಡೋದು ಮುಖ್ಯ ಅಲ್ಲ, ಅದರ ಬದಲಿಗೆ ಜನರ ಮನಸ್ಸನ್ನು ಹೇಗೆ ಗೆಲ್ಲಬೇಕು ಅನ್ನೋದು ಮುಖ್ಯ. ಇವಾಗ ಇದನ್ನು ಸರಳವಾಗಿ ವಿವರಿಸ್ತೀನಿ ನೋಡಿ. ಮೊದಲನೇದೇನಪ್ಪ ಅಂತ ಹೇಳಿದ್ರೆ ಮಿರರಿಂಗ್ ಮಾಡೋದು. ಅಂದರೆ ಜನರ ಜೊತೆ ಮಾತಾಡುವಾಗ ಅವರ ಬಾಡಿ ಲ್ಯಾಂಗ್ವೇಜ್ನ ಗಮನಿಸಿ ಅದರಂತೆ ಸ್ವಲ್ಪ ಅನುಕರಣೆ ಮಾಡಿ. ಇದರಿಂದ ನೀವು ಮಾತಾಡ್ತಾ ಇರೋ ವ್ಯಕ್ತಿಗೆ ನಿಮ್ಮ ಮೇಲೆ ನಂಬಿಕೆ ಹುಟ್ಟುಬಿಡುತ್ತೆ. ಎರಡನೇದೇನಪ್ಪ ಅಂತ ಹೇಳಿದರೆ ಅವರ ಹೆಸರನ್ನು ಬಳಸಿ. ಹೌದೌದು, ಮಾತಾಡ್ತಾ ಇರುವಾಗ ಅವರ ಹೆಸರನ್ನ ಸಾಧ್ಯವಾಗಲೆಲ್ಲ ಬಳಸ್ಕೊಂಡು ಮಾತುಕತೆ ಆಡಿ. ತಮ್ಮ ಹೆಸರನ್ನು ಕೇಳಿದಾಗ ಹೆಚ್ಚಿನ ಆತ್ಮೀಯತೆಯನ್ನು ಅವರು ಅನುಭವಿಸ್ತಾರೆ. ಜೊತೆಗೆ ನೀವು ಅವರಿಗೆ ಇಷ್ಟ ಆಗ್ಬಿಡ್ತೀರಾ. ಗೊತ್ತಾಯ್ತಾ ವೆಂಕಟ್? ಮೂರನೇದೇನಪ್ಪ ಅಂತ ಹೇಳಿದ್ರೆ ನಿಜವಾದ ಪ್ರಶಂಸೆ ಅಥವಾ ಕಾಂಪ್ಲಿಮೆಂಟ್ ಮಾಡಬೇಕು. ಸಾಮಾನ್ಯವಾದ ಪ್ರಶಂಸೆ ಬದಲಿಗೆ ವಿಶೇಷವಾದ ಹಾಗೂ ಪ್ರಾಮಾಣಿಕ ಮೆಚ್ಚುಗೆಯನ್ನು ನೀಡಬೇಕಾಗತ್ತೆ. ಅಂದರೆ ನಿಮ್ಮ ಕೆಲಸ ನನಗೆ ಇಷ್ಟ ಆಯಿತು ಅನ್ನೋ ಬದಲು ನಿಮ್ಮ ಧೈರ್ಯ ನನಗೆ ಸ್ಫೂರ್ತಿ ತುಂಬಿದೆ ಅಂತ ಹೇಳಬೇಕು. ತಿಳಿತಾ? ನಾಲ್ಕನೇದೇನಪ್ಪ ಅಂತ ಹೇಳಿದ್ರೆ ಸಕ್ರಿಯವಾಗಿ ಕೇಳಬೇಕು ಅಥವಾ ಆಕ್ಟಿವ್ ಲಿಸನಿಂಗ್ ಅಂತಾರೆ. ಅವರು ಮಾತಾಡ್ತಾ ಇರುವಾಗ ಆಸಕ್ತಿಯಿಂದ ಮತ್ತೆ ಸಕ್ರಿಯವಾಗಿ ಕೇಳಬೇಕು ಮತ್ತು ಅದನ್ನು ತಲೆಯಾಡಿಸೋದ್ರಿಂದಲೋ ಅಥವಾ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದ್ರಿಂದಲೋ ಮಾಡ್ಬೋದು. ತಿಳಿತಾ? ಮತ್ತೆ ಅವರ ಮಾತಿಗೆ ಪ್ರತಿಕ್ರಿಯೆ ನೀಡುವಾಗ ಯಾವುದೇ ಕೃತಕತೆ ಇಲ್ಲದೆ ನಿಜವಾದ ಅಭಿಪ್ರಾಯನ ತಿಳಿಸಬೇಕು. ಇದರಿಂದ ಜನರಿಗೆ ಅವರ ಮಾತಿಗೆ ನೀವು ಬೆಲೆ ಕೊಡ್ತಾ ಇದ್ದೀರಾ ಅಂತ ಗೊತ್ತಾಗಿ ನಿಮ್ಮ ಹತ್ತಿರ ಬಂದು ಬಿಡ್ತಾರೆ. ಗೊತ್ತಾಯ್ತಾ ನಿಮಗೆ?
ನನ್ನ ಮಗನ್, ಎಂಥ ಸಜೆಷನ್ ಕೊಟ್ಬಿಟ್ರಿ ರಾಜಣ್ಣ ನೀವು. ಅದಕ್ಕೆ ನಿಮ್ಮನ್ನ ಜನ ಗ್ರೇಟ್ ಅನ್ನೋದು. ನನಗೂ ಇವತ್ತು ನಮ್ಮ ಅಪ್ಪನ ಚಪ್ಪಲಿ ಸೈಜ್ ಗೊತ್ತಾದಂಗೆ ಜನರ ಪ್ರೀತಿನ ಹೇಗೆ ಸಂಪಾದಿಸೋದು ಅಂತ ಗೊತ್ತಾಗ್ಬಿಡ್ತು. ನಾನು ಇದನ್ನೆಲ್ಲ ಫಾಲೋ ಮಾಡ್ತೀನಿ, ಗೊತ್ತಾಯ್ತಾ? ಅರ್ಥ ಆಯ್ತಾ ನಿಮಗೆ?
ತುಂಬ ಒಳ್ಳೆಯದು ವೆಂಕಟ್. ಈ ತಂತ್ರಗಳನ್ನು ಇವತ್ತಿಂದಲೇ ಪ್ರಾರಂಭ ಮಾಡಿ ಮತ್ತೆ ಜನರು ಹೇಗೆ ಪ್ರತಿಕ್ರಿಯೆ ನೀಡ್ತಾರೆ ಅಂತ ನೋಡಿ. ನನಗೆ ಗೊತ್ತಿರೋ ಮಟ್ಟಿಗೆ ಈ ನನ್ನ ಅಭಿಮಾನಿ ದೇವರುಗಳು ಖಂಡಿತ ಇದನ್ನು ಇಷ್ಟಪಟ್ಟೇ ಪಡ್ತಾರೆ, ತಿಳಿತಾ?
ಹಾಯ್, ನಾನು GK, success mindset coach. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದರಲ್ಲಿರೋ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ ರೀತಿ ವಿಡಿಯೋಗಳು ಮುಂದೇನೂ ಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.